ಶ್ರೀ ಕ್ಷೇತ್ರದ ರಕ್ಷಣೆಗೆ ನಾವು ಸದಾ ಬೆಂಬಲವಾಗಿದ್ದೇವೆ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳ ರಕ್ಷಣೆಗೆ ಹಿಂದೇಟು ಹಾಕುವಂತ ಪ್ರಶ್ನೆಯೇ ಇಲ್ಲ ಎಂದಿದ್ದಾರೆ. ಧರ್ಮಸ್ಥಳಕ್ಕೆ ಕಳಂಕ ತರುವ ಹುನ್ನಾರವನ್ನ ನಡೆಸಿದ್ರೆ ಷಡ್ಯಂತ್ರದ ಬಗ್ಗೆಯೂ ಕೂಡ ಎಸ್ಐಟಿ ತನಿಖೆಯನ್ನ ನಡೆಸುತ್ತೆ. ಹಿಂದೂ ಆಗಲು ಬಿಜೆಪಿ ಮೆಂಬರ್ಶಿಪ್ ಪಡೆಯಬೇಕಿಲ್ಲ, ಕಾಂಗ್ರೆಸ್ನಲ್ಲಿ ನಾವೆಲ್ಲ ಹಿಂದೂಗಳಿದ್ದೇವೆ, ಹಾಗಾಗಿ ಶ್ರೀ ಕ್ಷೇತ್ರದ ರಕ್ಷಣೆಗಾಗಿ ನಾವು ಸದಾ ಬೆಂಬಲವಾಗಿ ನಿಲ್ತೇವೆ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರು ಕೂಡ ಅಪ್ಪಟ ಹಿಂದೂ ಅಂತ ಹೇಳಿನೇ ಕೂಡ ಇಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಧರ್ಮಸ್ಥಳ ವಿರುದ್ಧವಾಗಿ ಸಾಕಷ್ಟು ಷಡ್ಯಂತ್ರಗಳು ನಡೀತಾ ಇದೆ ಅಂತ ಹೇಳಿ ಸಾಕಷ್ಟು ಆರೋಪಗಳು ಕೇಳಿಬಂದಿತ್ತು. ಹಾಗಾಗಿ ಧರ್ಮಸ್ಥಳ ರಕ್ಷಣೆಗೆ ಹಿಂದೇಟು ಹಾಕುವಂತ ಪ್ರಶ್ನೆಯೇ ಇಲ್ಲ. ಧರ್ಮಸ್ಥಳಕ್ಕೆ ಕಳಂಕ ತರುವಂತ ಹುನ್ನಾರವನ್ನ ಏನಾದ್ರೂ ನಡೆಸಿದ್ರೆ, ಆ ರೀತಿಯ ಪ್ರಯತ್ನವನ್ನ ಮಾಡಿದ್ರೆ ಅವರನ್ನ ಯಾರನ್ನ ಕೂಡ ಬಿಡೋದಕ್ಕೆ ಆಗೋದಿಲ್ಲ. ಆ ಷಡ್ಯಂತ್ರದ ಬಗ್ಗೆಯೂ ಕೂಡ ಎಸ್ಐಟಿ ತನಿಖೆಯನ್ನ ನಡೆಸುತ್ತೆ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಹೇಳಿಕೆ ಕೊಟ್ಟಿದ್ದಾರೆ.
ಇದು ಒಂದು ತನಿಖೆ ಆಗ್ತಾ ಇದೆ. ತನಿಖೆ ಪೂರ್ತಿಯಾಗಿ ಹೊರಗೆ ಬರಲಿ. ಅಲ್ಲಿವರೆಗೂ ನಾನು ಒಬ್ಬ ಸಚಿವನಾಗಿ ಸರ್ಕಾರದಲ್ಲಿ ಇದ್ಕೊಂಡು ನಾನು ಬೇರೆ ತರ ಹೇಳಕ್ಕಾಗೋಲ್ಲ. ಯಾಕೆ ನಾನು ಏನೇ ಹೇಳಿದ್ರು ಕೂಡ ಅದು ಒಂದು ತನಿಖೆ ಮೇಲೆ ಪ್ರಭಾವ ಬೀರ್ತದೆ. ಆದ್ರೆ ಸತ್ಯ ಹೊರಗೆ ಬರೋದು ಮುಖ್ಯನೋ ಅಥವಾ ನೀವುಗಳು ನಮ್ಮ ನಮ್ಮ ಒಂದು ಸ್ವಾರ್ಥ ಮುಖ್ಯನೋ ಅದ್ರ ಬಗ್ಗೆ ಯೋಚನೆ ಮಾಡಿ. ಈಗ ಧರ್ಮಸ್ಥಳದಕ್ಕೆ ಲಕ್ಷಾಂತರ ಜನ ಭಕ್ತಾದಿಗಳಿದ್ದಾರೆ. ಧರ್ಮಸ್ಥಳ ರಕ್ಷಣೆ ಬಗ್ಗೆ ಯಾರು ಕೂಡ ಅದ್ರ ಹಿಂದೇಟು ಹಾಕುವಂಥದ್ದಿಲ್ಲ. ನಾವೆಲ್ಲರೂ ಕೂಡ ಅದ್ರಲ್ಲಿ ಇದ್ದೀವಿ. ಅದು ಆ ವಿಷಯನೇ ಬೇರೆ. ಇವತ್ತು ನಿಜವಾಗ್ಲೂ ಧರ್ಮಸ್ಥಳಕ್ಕೆ ಇದು ಇವತ್ತಲ್ಲ, ಬಹಳ ವರ್ಷಗಳಿಂದ ಈ ಚರ್ಚೆ ಆಗ್ತಾನೆ ಇತ್ತು ಅಲ್ವಾ? ಬಹುಶಃ SIT ಇಂದ ಆ ಎಲ್ಲ ಕಳಂಕಕ್ಕೆ ಒಂದು ಕಳಂಕ ಮುಕ್ತ ಆಗ್ತಕ್ಕಂಥ ಒಂದು ಅವಕಾಶ ಕೂಡ SIT ಇದೆ.
ಹೋಗೋ ಎಲ್ಲೋಯ್ತಾನೆ ಗುರು ಲೋಕಲ್.
ಇಲ್ಲೇ ಹೋದ್ರೆ ಯಾವಾಗಲೂ ಕೂಡ ಏನೇನೋ ಸುದ್ದಿಗಳು ಜನ ಮಾತಾಡೋರು, ಅದೇನೋ ನಡೀತದೆ ಅಂತ, ಇಲ್ಲೇನೋ ಆಗಿದೆ ಅಂತೆ.
ಬೆಳಗ್ಗೆಯಿಂದ ದೇವ್ರ ಧ್ಯಾನ ಮಾಡ್ತಾವ್ರೆ.
ಸೌಜನ್ಯ ಪ್ರಕರಣ ಕೂಡ ಯಾರು ಸೌಜನ್ಯ ಪ್ರಕರಣ ಹಿಂದೆ ಯಾರು? ಇದು ಬಿಜೆಪಿ ಅವರೇ ತಾನೆ, ಸಂಘ ಪರಿವರ್ತನೆ ಅವರೆಲ್ಲ ಸಂಘ ಪರಿವಾರದವರೇ ಸೌಜನ್ಯ ಪ್ರಕರಣದಲ್ಲಿ ಮುಂಚೂಣಿಲಿದ್ದವರು. ಈ ಒಂದು ಇದರಲ್ಲೂ ಕೂಡ ಅವ್ರುಗಳೇ ಎಷ್ಟೋ ಜನ ಮುಂಚೂಣಿಲಿದ್ದಾರೆ. ಸಂಘ ಪರಿವಾರದ ಸದಸ್ಯರುಗಳು ಕೂಡ ಈ ಒಂದು ಧರ್ಮಸ್ಥಳದ ವಿಚಾರದಲ್ಲಿ ಈ ಏನು ಆರೋಪಗಳು ಬಂದಿದೆ ಅವರು ಕೂಡ ಮುಂಚೂಣಿಲಿದ್ದಾರೆ. ಹಿಂದೂ ಜಾಗರಣ ವೇದಿಕೆಯವರೆಲ್ಲ ಮುಂಚೂಣಿಲಿದ್ದಾರೆ. ಅವರೆಲ್ಲ ಯಾಕೆ ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ? ಯಾಕೆ ಹಿಂದೂ ಜಾಗರಣ ವೇದಿಕೆಯ ಒಂದು ವಿಚಾರದಲ್ಲಿ ಅವ್ರು ಟೀಕೆ ಮಾಡಲ್ಲ? ಬರೀ ಲೆಫ್ಟ್ ಬಗ್ಗೆ ಯಾಕೆ ಮಾತಾಡ್ತಾರೆ ಬಿಜೆಪಿಯವರು? ಸೊ ಇದೆಲ್ಲ ನೋಡಿ ನಿಜಾಂಶ ಹೊರಗೆ ಬರ್ತದೆ. ಅದು ಎಲ್ಲ ಕೂಡ ಉತ್ತರ. ಇವತ್ತು ಇದು ಒಂದು ತನಿಖೆ ಆಗ್ತಾ ಇದೆ. ತನಿಖೆ ಪೂರ್ತಿಯಾಗಿ ಹೊರಗೆ ಬರಲಿ. ಅಲ್ಲಿವರೆಗೂ ನಾನು ಒಬ್ಬ
ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಆಯ್ಕೆ ವಿಚಾರ ಸದ್ಯ ಜೋರಾದ ಜಟಾಪಟಿಗೆ ಕಾರಣವಾಗ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನೇಶ್ ಗುಂಡೂರಾವ್ ಹೇಳಿಕೆ ಒಂದನ್ನ ಕೊಟ್ಟಿದ್ದಾರೆ. ಮುಷ್ತಾಕ್ ಅವರ ಬಗ್ಗೆ ಬಿಜೆಪಿಗೆ ಏನು ಸಮಸ್ಯೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ.
ದಸರಾ ಉದ್ಘಾಟನೆಗೆ ಬಿಜೆಪಿ ಯಾಕೆ ಈ ರೀತಿಯಾದಂತ ವಿರೋಧವನ್ನ ಮಾಡ್ತಾ ಇದೆ? ರಾಜ್ಯದ ಮಹಿಳೆ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಅಂದು ಕೆಎಸ್ ನಿಸಾರ್ ಅಹಮದ್ ಅವರನ್ನ ಒಪ್ಪಿದವರು ಇವತ್ತು ಬಾನು ಮುಷ್ತಾಕ್ ಅವರಿಗೆ ಯಾಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ? ಇದು ಬಿಜೆಪಿಯವರ ಸಂಕುಚಿತ ಮನೋಭಾವ ಅಂತ ಹೇಳಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಈ ರೀತಿಯಾದಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಇದರ ಪರವಾಗಿ ಕೆಲವೊಂದಿಷ್ಟು ಹೇಳಿಕೆಗಳು ಕೇಳಿ ಬರ್ತಾ ಇದ್ರೆ, ಇನ್ನೊಂದು ಕಡೆ ಇದನ್ನ ವಿರೋಧ ಮಾಡುವವರ ಸಂಖ್ಯೆಯೂ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ದಸರಾ ಉದ್ಘಾಟನೆಗೆ ಬಿಜೆಪಿ ಯಾಕೆ ಈ ರೀತಿಯಾದಂತಹ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ, ಇವತ್ತು ಬಾನು ಮುಷ್ತಾಕ್ ಅವರಿಗೆ ಯಾಕೆ ಈ ರೀತಿಯ ವಿರೋಧ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಹೇಳಿಕೆ ಕೊಟ್ಟಿದ್ದಾರೆ.
ಅವರ ಅಭಿಪ್ರಾಯ ಕೊಟ್ಟಿದ್ದಾರೆ, ಅದೇನು ತಪ್ಪು ಅಭಿಪ್ರಾಯ ಅಂತ ನಾನು ಹೇಳೋದಿಲ್ಲ. ಆದ್ರೆ ಒಂದು ಉದ್ಘಾಟನೆಗೆ ಇಬ್ಬರಿಬ್ಬರನ್ನ ಕರೆಯೋದು ಅದು ಸರ್ಕಾರ ಒಂದು ತೀರ್ಮಾನ ಆ ಥರ ಮಾಡಿದೆ. ನಾನೇನು ವಿಜೇಂದ್ರ ಅವರು ನಿಜವಾಗ್ಲೂ ಅವ್ರ ಬಗ್ಗೆ ಅಭಿಮಾನ ಇಟ್ಕೊಂಡು ಹೇಳಿದಾರೋ ಅಥವಾ ಇದನ್ನೇನಾದ್ರೂ ಒಂದು ಸ್ಪಿನ್ ಕೊಡೋದಕ್ಕೆ ಏನೋ ಮಾಡಿದಾರೋ, ನನಗೆ ಅವ್ರ ಉದ್ದೇಶ ಒಳಗೇನಿದು ಗೊತ್ತಿಲ್ಲ. ಆದ್ರೆ ಅದನ್ನ ಟೀಕೆ ಮಾಡೋಕ್ ಹೋಗಲ್ಲ. ಆದ್ರೆ ಸರ್ಕಾರ ಒಂದು ತೀರ್ಮಾನ ತಗೊಂಡಿದೆ. ಆ ತೀರ್ಮಾನ ಬಾನು ಮುಷ್ತಾಕ್ ಬಗ್ಗೆ ಏನೋ ತೊಂದರೆ ಇದೆಯಾ ಅವ್ರಿಗೆ? ಅದನ್ನ ಹೇಳಿ. ಇನ್ನೊಬ್ರು ಸೇರಿಸ್ಬೇಕು ಬಿಡ್ಬೇಕು ಅದು ಇನ್ನೊಂದು ಅಭಿಪ್ರಾಯ. ಬಾನು ಮುಷ್ತಾಕ್ ಬಗ್ಗೆ ಯಾಕೆ ಅವ್ರಿಗೆ ಸಮಸ್ಯೆ? ಏನು ಅವ್ರಿಗೆ, ಏನ್ ಮೂಲ ಅವ್ರಿಗೆ ತೊಂದರೆ ಏನು? ಯಾಕೆ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ ಇವರು? ಅಷ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶ್ರೇಷ್ಠತೆ ಪಡೆದಿರ್ತಕ್ಕಂಥ ಒಬ್ಬ ಒಂದು ಮಹಿಳೆ ಬೇರೆ, ನಮ್ಮ ರಾಜ್ಯದ ಮಹಿಳೆ ದೊಡ್ಡ ಪ್ರಶಸ್ತಿ ಪಡ್ಕೊಂಡಿದ್ದಾರೆ, ಸಾಹಿತಿ. ಅವ್ರು ಬಂದು ಇವತ್ತು ಹಿಂದೆ ನಿಸಾರ್ ಅಹಮದ್ ಅವರು ಉದ್ಘಾಟನೆ ಮಾಡಿದ್ರಲ್ಲ, ಅವಾಗ ಯಾಕೆ ಪ್ರತಾಪ್ ಸಿಂಹ ಪಕ್ಕದಲ್ಲಿ ನಿಂತ್ಕೊಂಡಿದ್ದಾರೆ? ಎಲ್ಲ ಬಿಜೆಪಿ ಅವರೆಲ್ಲ ಭಾಗವಹಿಸಿದ್ರಲ್ಲ, ಅವಾಗ ಯಾಕೆ ಬಾಯಿಗಳೆಲ್ಲ ಮುಚ್ಕೊಂಡು ಕೂತ್ಕೊಂಡಿದ್ರು? ಪ್ರತಿಯೊಂದರಲ್ಲೂ ಕೂಡ ರಾಜಕಾರಣ ಮಾಡೋದು ಬಿಡಿ. ಸಮಾಜ.